ಸರ್ ಅಣ್ಣ ತಮ್ಮ ಬೇರೆ ಆಗಿದ್ರು ಅಂತ ಯಾರು ಹೇಳಿದ್ರು ನಿಮಗೆ ಈಗ ಒಂದು ಫ್ಯಾಮಿಲಿ ಅಂದಾಗ ಸಣ್ಣ ಪುಟ್ಟ ಮಾತುಗಳು ಬಂದು ಬಂದೋಗಿ ಗಂಡಾಯ್ತಿರ ಮಧ್ಯೆ ನಡೆಯುತ್ತೆ ಅಪ್ಪ ಮಗನ ಮಧ್ಯೆ ನಡೆಯುತ್ತೆ ಸೊ ಆ ಥರ ಇರುತ್ತೆ ಒಂದು ಈಗ ದರ್ಶನ್ ಎಲ್ಲೋ ಪಬ್ಲಿಕ್ ಅಪಿಯರೆನ್ಸ್ಗೆ ಹೋದಾಗ ನಾನು ಜೊತೆಲಿ ಹೋದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಮನೇಲಿದ್ದಾಗ ದರ್ಶನ್ ಜೊತೆ ನಾನಿದ್ದೆ ಅಂದರೆ ನಿಮಗೆಲ್ಲ ಗೊತ್ತಾಗುತ್ತೆ ಸೊ ನೀವು ನೋಡಲ್ಲ ನೋಡೋಕ್ಕಾಗಲ್ಲ ಸೊ ಅದೇನು ದೂರ ಆಗಿರೋ ವಿಚಾರಗಳು ಇಲ್ಲವೇ ಇಲ್ಲ ಸರ್ ಅದು ಅದೇ ಒಂದು ಒಂದು ಮಧ್ಯಲ್ಲಿ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಸ್ವಲ್ಪ ಏನೋ ಮಾತಾಗಿದಾಗ ಮಾತು ಮಾತಾಡಿರಲ್ಲ ಅಷ್ಟೇ ಬಟ್ ಟಚಲ್ಲಿ ಇದ್ದೇ ಇರ್ತೀವಿ ಫೋನ್ ಮಾ ಫೋನಲ್ಲಿ ಮಾತಾಡೋದಾಗ್ಲಿ ನಮ್ಮ ಅತ್ತಿಗೆ ಜೊತೆ ಮಾತಾಡಿದ್ದೇ ಇದ್ದೇ ಇರುತ್ತೆ ಅದು ಕೊಟ್ರೆ ತುಂಬಾ ಖುಷಿ ಪಡ್ತೀನಿ ಗೊತ್ತಿಲ್ಲ ನಾನೇನ್ ಮಾತಾಡಿಲ್ಲ ಇದ್ರ ಬಗ್ಗೆ ಯಾಕಂದ್ರೆ ಬೇರೆ ಬೇರೆ ಟೆನ್ಷನ್ಸ್ ಇಲ್ದಿದ್ರಿಂದ ನಾನು ಆದ್ರೆ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಸೊ ಗೊತ್ತಿಲ್ಲ ಮುಂದಕ್ಕೆ ಕೇಳ್ಬೋದೇನೋ ನಾನು ಅವ್ರು ಹ್ಞೂ ಅಂದ್ಬಿಟ್ಟು ಮಾಡ್ಬೋದೇನೋ ಗೊತ್ತಿಲ್ಲ ಏನ್ ಬೇಕಾದ ಆಗ್ಬಾರ್ದು ಹೇಗಿದೆ ಸರ್ಬೋದು ಎಲ್ತದೆ ಬೆನ್ನು ನೋವು ಇದೆ ಟ್ರೀಟ್ಮೆಂಟ್ ತೊಗೋಬೇಕು ಅಂತೇಳಿದರೆ ಆ್ಯಂಡ್ ಮೇನ್ ಉದ್ದೇಶ ಮೈಸೂರಿಗೆ ಹೋಗಿದೇನು ಅಂದರೆ ದ ಅಜಯ್ ಗಿಡ ಡಾಕ್ಟರು ದರ್ಶನ್ಗೆ ಎರಡು ಕೈದಿನ ಆಪ್ರೇಷನ್ ಅವರೇ ಮಾಡಿತ್ತು ಇದು ಆ್ಯಕ್ಸಿಡೆಂಟ್ ಆದಾಗ ಶೂಟಿಂಗ್ ಟೈಮಲ್ಲಿ ಬಿದ್ದಾಗ ಸೊ ಅವ್ರ ಮೇಲೇ ದರ್ಶನ್ ಅವ್ರ ಅಂದರೆ ಅವ್ರ ಫ್ಯಾಮಿಲಿ ಡಾಕ್ಟ್ರು ದರ್ಶನ್ದು ಫುಲ್ಲು ತಲೆಯಿಂದ ಕಾಲವರೆಗೂ ಏನೇನು ಪ್ರಾಬ್ಲಮ್ಸ್ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು ಸೊ ಥ್ರೂನೇ ಇದು ಎಲ್ಲ ತಿರ್ಗಾ ಹೋದಾಗೆಲ್ಲ ಕಂಪ್ಲೀಟ್ ಟೆಸ್ಟಿಂಗ್ ಇನ್ನೊಂದ್ಸತಿ ಮಾಡಿದ್ದಾರೆ ಸೊ ಅವ್ರು ತೊಗೋತಾರೆ ಅಡಿಷನ್ ಏನೇನು ಮಾಡಬೇಕು ಮತ್ತು ಈಗ ಡೈಲಿ ಫಿಸಿಯೋಥೆರಪಿ ನಡೀತಾ ಇದೆ ತುಂಬ ನೋವಿದೆ ಅವ್ರಿಗೆ ನಡೆಯ ಕಂಪ್ಲೀಟ್ ನಾರ್ಮಲ್ ಆಗೇ ನಡಿಯೋ ಥರ ಆಗೋವ್ರಿಗು ಟ್ರೀಟ್ಮೆಂಟ್ ನಡೀಬೇಕು ಆ ಟೈಮಲ್ಲಿ ನೀವು ಒಂದು ಕಡೆ ಸಿನಿಮಾ ಕಂಪ್ಲೀಟ್ ಮಾಡೋದಿತ್ತು ಮತ್ತೊಂದು ಕಡೆ ಫ್ಯಾಮಿಲಿನ ನಿಭಾಯಿಸಬೇಕಿತ್ತು ಅದನ್ನೆಲ್ಲ ಹೇಗೆ ನಿಭಾಯಿಸಿದೆ ಅಂದರೆ ಲಕ್ಕಿಲಿ ಶೂಟಿಂಗ್ ಮುಗಿದೋಗಿತ್ತು ನನಗೆ ಆ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ ಆ್ಯಂಡ್ ಅದಾದಮೇಲಿಂದ ಬಿಕ್ಕಿದೆಲ್ಲೂ ಮ್ಯಾನೇಜ್ ಮಾಡೋಕ್ಕೆ ನಮ್ಮ ಟೀಮು ಈವನ್ ವಿರಾಟು ಎಷ್ಟೊಂದು ಸಪೋರ್ಟ್ ಮಾಡಿದ್ರು ನಮಗೆ ನಮ್ಮ ಪ್ರೊಡ್ಯೂಸರ್ ಜ ಮೀನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮು ಜಯಂತ್ ಅವರು ನಂದು ಕೆಲಸನೊಂದು ಸ್ವಲ್ಪ ಅವರು ತೊಗೊಂಡು ಎಲ್ಲ ಮಾಡಿದರೆ ಅಂದರೆ ಎಲ್ಲ ಅವರು ನನಗೇನು ಬೇಕಂತ ಅವ್ರು ಹೇಳ್ತಾ ಇದ್ದೆ ಅವರೆಲ್ಲ ಮಾಡಿದ್ರು ನಾನು ಫೈನಲ್ ಚೆಕ್ ಅದರಲ್ಲಿ ಏನೂ ಕರೆಕ್ಷನ್ಸ್ ನನಗೆ ಹೆಂಗೆ ಬೇಕು ಹಂಗಿದೆಯಾ ಇಲ್ಲ ಏನಾದರೂ ಕರೆಕ್ಷನ್ಸ್ ಅವೆಲ್ಲ ನಾನು ಮಾಡಿಸ್ಕೊತಾಯಿದ್ದೆ

ಪ್ರೊಡ್ಯೂಸರ್ ದರ್ಶನದ ತುಂಬ ದೊಡ್ಡ ಲಿಸ್ಟ್ ಇದೆ ಅದರಲ್ಲಿ ಯಾರು ಹೋಗ್ಬಿಟ್ಟು ಇದು ಗೋವಾ ಮಂಗಳೂರು ಬ್ಯಾಂಗ್ಳೂರು ಮೈಸೂರು ಎಲ್ಲ ಶೂಟಿಂಗ್ ಮಾಡಿದ್ರು ಅದೇ ಉಡುಪಿ ಮಂಗಳೂರು ಐದು ಸಾಂಗ್ ಇದೆ ಈಗ ಮೂರು ಬಿಟ್ಟಿದ್ದೀವಿ ಇನ್ನೂ ಎರಡು ಟ್ರಂಪ್ ಕಾರ್ಡ್ಗಳಿದೆ ನಮ್ಮ ಹತ್ರ ಸೊ ಅದನ್ನು ಈಗ ಜಾನ್ ಫಿಫ್ತು ಅದನ್ನು ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಆ್ಯಂಡ್ ಜಾನ್ ಫೋರ್ಟೀನ್ತು ಇಲ್ಲ ಅದಕ್ಕಿಂತ ಬಿಫೋರೇನೆ ಟೆಂತ್ ಇಲ್ಲ ಫೋರ್ಟೀನ್ತ್ ಹಂಗೆ ಟ್ರೇಲರ್ನ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸೊ ಅದಕ್ಕೆಲ್ಲ ನಿಮ್ಗಳ್ ಸಪೋರ್ಟ್ ಬೇಕು ಹೆಂಗೆ ಸಾಂಗ್ಗಳಿಗೆ ಪ್ರಮೋಟ್ ಮಾಡಿ ಕೊಟ್ಟರೆ ಹಂಗಿದ್ದ ಹತ್ರ ನಮ್ಮದೆಲ್ಲ ಕಂಟೆಂಟ್ಸ್ನೂ ನೀವು ಮಾಡಬೇಕು ಆ್ಯಂಡ್ ಅದಕ್ಕಿಂತ ಬಿಫೋರ್ ಜಾನ್ ಫಸ್ಟ್ಗೆ ಒಂದು ನಾನು ವಿರಾಟ್ ಒಂದು ಇಂಟ್ರ್ಯೂ ಮಾಡಿದ್ವಿ ರಾಯಲ್ ಟು ರಾಯಲ್ ಸಿಟಿ ಅಂದ್ಬಿಟ್ಟು ಅಂದರೆ ನಂದು ಜರ್ನಿ ವಿರಾಟ್ ಜರ್ನಿ ಆ್ಯಂಡ್ ನಾವು ಮೈಸೂರಲ್ಲಿ ನಮ್ಮ ಫೇವ್ರೇಟ್ ಅಡ್ಡಗಳ ಯಾವುದು ಯಾಕಂದ್ರೆ ವಿರಾಟ್ ಮೈಸೂರಾಗಿರೋದ್ರಿಂದ ಸೊ ಅದನ್ನೆಲ್ಲ ಇಟ್ಕೊಂಡು ಒಂದು ಡಿಫ್ರೆಂಟ್ ಕಂಟೆಂಟ್ ಸಿನ್ಮಾ ಪ್ರಮೋಷನ್ಗೆ ಅಂತಾನೆ ಅದೊಂದು ಶೂಟ್ ಮಾಡಿದ್ವಿ ಜಾನ್ ಫಸ್ಟ್ ಬಿಡ್ತೀವಿ ಅಂಡ್ ಅದಕ್ಕೆ ಯಾವ್ದು ಕಾಪಿ ರೈಟ್ ಇದಿಲ್ಲ ಸೊ ಎಲ್ರಿಗೂ ಅದನ್ನ ತಲುಪಿಸ್ತೀವಿ ಎಲ್ಲರೂ ಅವ್ರವರು ನಿಮ್ದು ಇದ್ರಲ್ಲಿ ಹಾಕಿ ನಮಗೆ ಸಪೋರ್ಟ್ ಮಾಡ್ಕೊಡ್ಬೇಕು